ದೀಪಾವಳಿ ಹಬ್ಬ ಹಾಗೂ ಜನ್ಮಾಷ್ಟಮಿ ಹಬ್ಬಕ್ಕೆ ಮಾಡೋವಂಥ ಸ್ವೀಟು ಶಂಕರ್ಪೋಳಿ. ಇದನ್ನು ದೇಸಿ ಬಿಸ್ಕೆಟ್ ಅಂತಲೂ ಕೂಡ ಕರಿಬೋದು. ಇದಕ್ಕೆ ನಾನು ಒಂದು ಕಪ್ ಮೈದಾ, ಹಾಲು ಕಾಲು ಕಪ್, ಚಿರೋಟಿ ರವೆ ಎರಡು ಟೇಬಲ್ ಸ್ಪೂನ್, ತುಪ್ಪ ಎರಡು ಟೇಬಲ್ ಸ್ಪೂನ್, ಸಕ್ಕರೆ ಕಾಲು ಕಪ್, ಏಲಕ್ಕಿ ಪುಡಿ ಒನ್ ಟೀ ಸ್ಪೂನ್, ಉಪ್ಪು ಚಿಟಿಕೆ. ಹಿಟ್ಟನ್ನು ಕಲಸೋದಕ್ಕೆ ಮೊದಲಿಗೆ ನಾನು ಹಾಲು, ಸಕ್ಕರೆ, ತುಪ್ಪ ಹಾಕಿ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಸಕ್ಕರೆ ಫುಲ್ ಕರಗೋವರೆಗೂ ತಿರುತ್ತಾ ಇರಬೇಕು. ಈಗ ನೋಡ್ಬೋದು ಎಲ್ಲ ಹೊಂದ್ಕೊಂಡಿದೆ, ಸಕ್ಕರೆ ಕೂಡ ಕರಗಿದೆ. ಇದು ತಣ್ಣಗಾದ ಮೇಲೆ ನಾನು ಹಿಟ್ಟಿಗೆ ಹಾಕಿ ಕಲಿಸ್ಬೇಕು. ಅದಕ್ಕೆ ನಾನು ತಣ್ಣೀರಲ್ಲಿ ಇಟ್ಬಿಟ್ಟು ಆರೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಬೌಲಲ್ಲಿ ಚಿರೋಟಿ ರವೆ, ಮೈದಾ, ಏಲಕ್ಕಿ ಪುಡಿ, ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಹಾಲು, ತುಪ್ಪ, ಸಕ್ಕರೆ ಹಾಕಿ ತಣ್ಣಗಾಗೋಕ್ಕೆ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಕಲಿಸ್ತಾ ಬರಬೇಕು. ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ತಾ ಬರಬೇಕು. ಪ್ರಪೋರ್ಷನ್ ಕರೆಕ್ಟಾಗಿ ತಗೊಂಡು ಕಲಿಸ್ಕೊಂಡ್ರೆ ಅದು ಲಿಕ್ವಿಡ್ಡು ಹೆಚ್ಚಿಗೆನೂ ಮಿಕ್ಕಲ್ಲ, ಕಡಿಮೆನೂ ಕೂಡ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ. ಹಿಟ್ಟನ್ನು ಹದವಾಗಿ ಕಲಸಾಗಿದೆ. ಇದನ್ನು ನಾದಬಾರ್ದು, ಇದನ್ನು ಹಾಗೆ ಬೌಲ್ ಹಾಕಿ ಮುಚ್ಚಿಬಿಡ್ಬೋದು ಅಥವಾ ಒಂದು ಬಟ್ಟೆನ ಕವರ್ ಮಾಡ್ಬೋದು. ಈ ಕಲಸಿರೋ ಹಿಟ್ಟನ್ನು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು. ಹಿಟ್ಟನ್ನು ಅರ್ಧ ಮಾಡಿ ನೋಡಿದ್ರೆ ಈ ಥರ ಗೂಡು ಗೂಡು ಥರ ಬಂದಿರುತ್ತೆ. ಇದು ಬಿಸ್ಕೆಟ್ ಅಥವಾ ಶಂಕರ್ಪೌಳಿ ಮಾಡೋದಕ್ಕೆ ಪರ್ಫೆಕ್ಟಾಗಿ ಹದ ಬಂದಿದೆ. ಈಗ ಈ ಹಿಟ್ಟನ್ನು ಲಟ್ಟಿಸ್ಕೋಬೇಕು. ಈ ಲಟ್ಟಣಿಗೆ ಸಹಾಯದಿಂದ ಎಲ್ಲ ಕಾರ್ನರ್ಗಳನ್ನ ಒಂದು ರೆಕ್ಟ್ಯಾಂಗಲ್ ಶೇಪಿಗೆ ತಗೋಬೇಕು. ನಮಗೆ ಕಟ್ ಮಾಡಿದಾಗ ವೇಸ್ಟ್ ಆಗಲ್ಲ, ಜೊತೆಗೆ ಚೆನ್ನಾಗೂ ಕೂಡ ಬಂದಿರುತ್ತೆ. ಹಿಟ್ಟನ್ನು ತುಂಬ ದಪ್ಪ ಅಥವಾ ತೆಳುಗೆ ಲಟ್ಟಿಸ್ಬಾರ್ದು, ಮೀಡಿಯಮ್ ಆಗಿರೋಂಗೆ ಲಟ್ಟಿಸ್ಕೋಬೇಕು. ಒಂದು ಲಟ್ಟಣಿಗೆ ಸಹಾಯದಿಂದ ಈ ಥರ ರೆಕ್ಟ್ಯಾಂಗಲ್ ಶೇಪ್ ಮಾಡ್ಕೋಬೋದು ಅಥವಾ ಒಂದು ಚಾಕುವಿಂದ ಈ ಥರ ರೆಕ್ಟ್ಯಾಂಗಲ್ ಶೇಪಿಗೆ ತಗೋಬೋದು. ಆ ರೀತಿ ತಟ್ಕೊಳ್ಳೋದ್ರಿಂದ ಎಡ್ಜಸ್ ಒಂದು ಸ್ವಲ್ಪ ದಪ್ಪ ಆಗಿರುತ್ತೆ, ಆದ್ದರಿಂದ ನಾವು ಪುನಃ ಲಟ್ಟಣಿಗೆಯಿಂದ ಬರೀ ಎಡ್ಜಸ್ ಮಾತ್ರ ಒತ್ಕೋಬೇಕಾಗುತ್ತೆ. ಈಗ ನಾವು ಚಾಕು ಅಥವಾ ಕಟರ್ ಸಹಾಯದಿಂದ ನಮಗೆ ಸ್ಕ್ವೇರ್ ಅಥವಾ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಡೈಮಂಡ್ ಶೇಪಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಪ್ಪ ಸಾಕು ನಮಗೆ. ಇದು ಮೀಡಿಯಮ್ ಸೈಜಲ್ಲಿದೆ, ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ. ಹಿಟ್ಟನ್ನು ಲಟ್ಟಿಸ್ಕೊಳ್ಳೋಕ್ಕಿಂತ ಮುಂಚೆ ಎಣ್ಣೆನ ಕಾಯಕ್ಕಿಟ್ಟಿದ್ದೆ, ಮೀಡಿಯಮ್ ಫ್ಲೇಮಲ್ಲಿರಬೇಕು. ಹೀಗೆ ಒಂದೊಂದನ್ನೇ ಹಾಕ್ಬೋದು ಅಥವಾ ಜಾಲರಿಗೆ ಹಾಕ್ಕೊಂಡು ಒಟ್ಟಿಗೆ ಹಾಕ್ಕೋಬೋದು.
ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಈ ರೀತಿ ಕ್ರಂಚಿಯಾಗಿ ಒಳಗಡೆ ಕೂಡ ಬೆಂದಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಫಾರ್ ಮೋರ್ ರೆಸಿಪೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.